ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು ಎಂ ಆರ್ ತಳಗೇರಿ. ಇಂದು ಜಮಖಂಡಿ ನಗರದಲ್ಲಿ ಕಾಂಗ್ರೆಸ್ ಮುಖಂಡರಿಂದ, ಕಾರ್ಯಕರ್ತರಿಂದ, ಆನಂದ್ ನ್ಯಾಮಗೌಡ ಅಭಿಮಾನಿ ಬಳಗದಿಂದ ಮಾಜಿ ಶಾಸಕರು, ಜಮಖಂಡಿ ಶುಗರ್ಸ್ ಲಿಮಿಟೆಡ್ ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಬಾಗಲಕೋಟ್, ಕೃಷ್ಣಾ ತೀರ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ, ರಾಯಲ್ ಪ್ಯಾಲೇಸ್ ಸ್ಕೂಲ್ ಅಧ್ಯಕ್ಷರು ಶ್ರೀ ಸಿದ್ದು ನ್ಯಾಮಗೌಡ ಸೌಹಾರ್ದ ಸಹಕಾರಿ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡರು ನಲವತ್ತ್ಮೂರನೆಯ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಎಂಟು ಗಂಟೆಗೆ ಶ್ರೀ ಹನುಮಾನ್ ದೇವಸ್ಥಾನ ಹತ್ತಿರ ಸಾರ್ವಜನಿಕರಿಗೆ ಉಪಹಾರ ಮತ್ತು ಅನ್ನ ಸಂತರ್ಪಣೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿ ಮಹಿಳೆಯರಿಗೆ ಹಣ್ಣು ಹಂಪಲ ನೀಡುವ ಮೂಲಕ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡರ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ C R O Karnataka state president doctor Raju ಗಸ್ತಿಯವರು ಕೂಡ ಭಾಗವಹಿಸಿದರು. ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮಹೇಶ್ ಕೋಳಿ, ಅಕ್ಬರ್ ಜಮಾದಾರ್, ಮೀರಾ ಒಂಟಮೋರೆ, ಸಂಜು ಮೀಶಿ, ಸುನೀಲ್ ಶಿಂದೆ, ಬಬಲು ಚೌಧರಿ, ರೋಹಿತ್ ಸೂರ್ಯವಂಶಿ, ಮಲ್ಲು ಶಿರಹಟ್ಟಿ, ಮಹೇಶ್ ಶಿಂಗೆ, ಬಸು ಹರಕಂಗಿ, ಡಾಕ್ಟರ್ ಬನ್ನದ್ ಸರ್, ಬಕ್ಕರ್ ಕುಡಚಿ ಮುಂತಾದವರು ಉಪಸ್ಥಿತರಿದ್ದರು. Bureau report M R Talageri, Consumer Bharat News, Bagalkot.
ಶ್ರೀಯುತ ಆನಂದ್ ನ್ಯಾಮಗೌಡರು ಸಾಹೇಬರು ಪ್ರತಿ ವರ್ಷನೂ ಸಹ ನಮ್ಮ ಜೊತೆ ಇದ್ದು ಇಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಅಲ್ಪೋಪಹಾರ ವಿತರಿಸ್ತಾ ಇದ್ರು. ಈ ವರ್ಷ ಅವರು ಅನುಪಸ್ಥಿತಿಯಲ್ಲಿ ಅವರು ಅಭಿಮಾನಿ ಬಳಗ ಪ್ರತಿ ವರ್ಷನೂ ನಾನು ಎಂಟು ವರ್ಷದಿಂದ ನೋಡ್ತಾ ಇದ್ದೀನಿ, ಬಂದು ಆಚರಿಸ್ತಾರ. ಒಂದು ಅಭಿಮಾನ ಅಂದ್ರೆ ಹೆಂಗಿರ್ಬೇಕಂದ್ರ, ಆ, ಅವ್ರ ಅನುಪಸ್ಥಿತಿಯಲ್ಲೂ ಸಹ ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿ ಒಂದು ಭಾವನೆಯಿಂದ ಅವ್ರು ಮಾಡ್ತಾರ. ಅವ್ರಿಗೂ ಸಹ ನಲವತ್ಮೂರನೇ ವರ್ಷ ತುಂಬಿದೆ ಈಗ. ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಹೀಗೆ ಅವರ ಕಾರ್ಯಕ್ರಮಗಳು ಒಂದು ಜನಪ್ರಿಯ ಕಾರ್ಯಕ್ರಮ ಮುಂದುವರಿಲಿ ಅಂತ ಹೇಳ್ತಾ, ಅಭಿಮಾನಿ ಬಳಗದಿಂದ ವರ್ಷ ಕರೆದು, ಆ, ಯಾರೂ ಇಲ್ಲ ಅಂದ್ರು ನನ್ನಂದ್ರೂ ಕರೀತಾರ, ಯಾಕಂದ್ರ ನಾವು ನಮ್ಮ ಒಡನಾಟ ಹಂಗಿದೆ. ಸೊ ಹಾಗಾಗಿ ಎಲ್ಲರಿಗೂ ಒಂದು ನಾ ಚಿರಋಣಿ ಅಂತ ಹೇಳಿ ನನ್ನ ಎರಡು ಮಾತು.
ಮಾಜಿ ಶಾಸಕರಾದ ನೆಚ್ಚಿನ ನಾಯಕರಾದ ಆನಂದ್ ನ್ಯಾಮಗೌಡ ಅವರ ನಲವತ್ಮೂರನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಆನಂದ್ ನ್ಯಾಮಗೌಡ ಅಭಿಮಾನಿ ಬಳಗದಿಂದ ಇವತ್ತ ಬಡ ರೋಗಿಗಳಿಗೆ ಇವತ್ತು ಹಣ್ಣು ಹಂಪಲವನ್ನು ವಿತರಣಾ ಕಾರ್ಯಕ್ರಮ ಇವತ್ತು ಅಭಿಮಾನಿ ಬಳಗದಿಂದ ಮಾಡುತ್ತಿದ್ದಾರೆ. ಬಹಳ ಖುಷಿಯ ವಿಷಯ. ಏಕೆಂದರೆ ಆನಂದ್ ನ್ಯಾಮಗೌಡ ಸಾಹೇಬರು ಹಲವಾರು ಸಾಕಷ್ಟು ಅಭಿವೃದ್ಧಿಯನ್ನು ಈ ಜಮಖಂಡಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಅವರು ಈಗಾದ್ರೂ ಇದ್ದರೂ ಈ ಜಮಖಂಡಿಯಲ್ಲಿ ಬಹಳ ಸುಧಾರಣೆ ಆಗುತ್ತಿತ್ತಂತ ನಾ ಇಲ್ಲಿ ಹೇಳ ಬಯಸ್ತಿದ್ದೇನೆ. ಆದರೂ ಕೂಡ ಅವರು ಶಾಸಕರು ಇಲ್ಲದಿದ್ದರೂ ಕೂಡ ಅವರು ಸಾಕಷ್ಟು ಹಲವಾರು ಈ ನಗರದಲ್ಲಿ ಒಳ್ಳೆ ಒಳ್ಳೆ ಯೋಜನೆಗಳನ್ನು ತಂದಿರ್ತಾರೆ. ಅವರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಅವರಿಗೆ ಎಲ್ಲ ಆರೋಗ್ಯ ಆಯುಷ್ಯವನ್ನು ಕೊಡಲಿ ಅಂತ ನಾ ದೇವರಲ್ಲಿ ಕೇಳ್ಕೊಳ್ಳುತ್ತೇನೆ.